ನಮಸ್ಕಾರ, ನಮಸ್ತೆ, ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜೀಸಸ್ ಸಾಯಿ.
ಸೀತಾಫಲ ನೀವು ನೋಡ್ತಿರ್ಬೋದು. ಸೀತಾಫಲವನ್ನು ಒಂದು ಎಕರೆ ವೈಸ್ ಹಾಕೊಂಡಿದ್ವಿ. ಇದು 12 ಬೈ ಏನು ಮಾಡ್ಕೊಂಡಿವಿ ಅಂದ್ರೆ 5 ಹಾಕೊಂಡಿವಿ. ಇದನ್ನು ಹಣ್ಣು ಕಳಿಸ್ಕೊಟ್ವಿ. ಈಗ 145 ರೂಪಾಯಿ ಹಿಡ್ಕೊಂಡು 50 ರೂಪಾಯಿವರೆಗೂ ನಾವು ಹಣ್ಣು ಕಳಿಸ್ಕೊಟ್ಟಿವಿ. ಇನ್ನೊಂದು ಅಲ್ಲೊಂದು ಇಲ್ಲೊಂದು ಎಲ್ಲೋ ಇನ್ನು ಥರ್ಡ್ ಗ್ರೇಡ್ ಮಾಲ್ ಅಂದರೆ ಹಿಂದೆ ಏನು ಉಳ್ದದ ಆ ಮಾಲ್ ಉಳ್ದದ. ಇದು ಬಂದ್ಬಿಟ್ಟು NMK gold ಅಂತೇಳಿ ವೆರೈಟಿ, ಸೂಪರ್ ಗೋಲ್ಡನ್ ಅಂತೇಳಿ ವೆರೈಟಿ. ಇದು ಬಂದ್ಬಿಟ್ಟು ಸ್ವೀಟ್ನೆಸ್ ಜಾಸ್ತಿ ಇರ್ತದೆ. ಮತ್ತು ಬಂದ್ಬಿಟ್ಟು ಕೀಪಿಂಗ್ ಕ್ವಾಲಿಟಿ. ನಾರ್ಮಲ್ಲಾಗಿ ನೀವು ಸೀತಾಫಲ ನೋಡ್ತೀರಿ, ಮೊದಲೆಲ್ಲ ನಾವು ಹಿಂದೆಲ್ಲ ನೋಡ್ತಿದ್ವಿ ಸೀತಾಫಲ. ಏನು ನೋಡ್ತಿದ್ವಿ ಅಂದ್ರೆ ಸೀತಾಫಲದ ಕಮರ್ಷಿಯಲಿ ಮಾಡ್ತಿದ್ದಲ್ಲ ನಾವು ಬದುವಿನ ದಂಡಿಗೆ, ಅಲ್ಲಿ ಗುಡದಾಗ ಅಲ್ಲಿ ಇಲ್ಲಿ ಹಣ್ಣು ಇರ್ತಿತ್ತು, ತಿಂತಿದ್ವಿ, ಇದು ಮಾಡಿಬಿಡ್ತಿದ್ವಿ. ಈಗ ಯಾಕೆ ಒಂದು 10 ವರ್ಷದಾಗ ಇದು ಕಮರ್ಷಿಯಲಿ ಬಂತಪ್ಪ ಅಂದರೆ ಇದಕ್ಕೆ ಮೊದಲೆಲ್ಲ ಕೀಪಿಂಗ್ ಕ್ವಾಲಿಟಿ. ನೀವು ಇವತ್ತು ಹಣ್ಣು ಆತ, ಮೊದಲೆಲ್ಲ ಬಾಲನಗರ ಅಂತೇಳಿ ಹಣ್ಣು ಬರ್ತಿತ್ತು. ಇವತ್ತು ಹಣ್ಣು ಆತಂದ್ರೆ ಮರುದಿವ್ಸ ಅದನ್ನ ಹಿಡಿಯಾಕೆ ಬರ್ತಿದ್ದಿಲ್ಲ. ಈಗ ವ್ಯಾಪಾರಸ್ಥಪನ ಅಂದಾಗ ನಾನು ತೊಗೋತೀನಿ, ನಾನು ಮಾರ್ತೀನಿ ಅಂದಾಗ ಇವತ್ತು ಹಣ್ಣು ತಾಳಿಲ್ಲ ಅಂದ್ರೆ ಅದು ಉಪಯೋಗಕ್ಕೆ ಬರಂಗಿಲ್ಲ. ಇವತ್ತು ತೊಗೊಂಡಿವಿ, ನಾಳೆಗೆ ಹೋಗ್ಲಿಲ್ಲ, ನಾಳೆಗೆ ಮಾರಂಗಿರಬೇಕು ಹೊರತು ನಾನು ಡ್ಯಾಮೇಜ್ ಆಗಿಬಿಡ್ತಂದ್ರೆ ಲಾಸ್ ನನಗೆ. ಹಾಗಾಗಿ ಸೀತಾಫಲಕ್ಕೆ ಮೊದಲೆಲ್ಲ ಮಾರ್ಕೆಟ್ ಇರಲಿಲ್ಲ. ಇದು ಯಾವಾಗ ನಮ್ಗೆ ಈ ಸೀತಾಫಲ ಬಂತು, NMK gold super gold, ಇದು ಬಂದ ತಕ್ಷಣ ಏನಾಯ್ತು ಅಂದರೆ ಆಟೋಮೆಟಿಕ್ಲಿ ನಮಗೆ ಕಾಯಿ ಕೀಪಿಂಗ್ ಕ್ವಾಲಿಟಿ, ಇದು ಹಣ್ಣು ಹರಿದಾದ್ಮೇಲೂ 8-10 ದಿನ ಇಟ್ರು ಹಾಗೆ ಇರ್ತದೆ ಹಣ್ಣು, ಜಲ್ದಿ ಹಣ್ಣಾಗಂಗಿಲ್ಲ. ಇದು ಮಾರ್ಕೆಟಿಗೆ ಭಾಳಷ್ಟು ಸೂಕ್ತದ. ಒಂದು ಹಣ್ಣು ಮಿನಿಮಮ್ 500 ಗ್ರಾಮ್ 300 ಗ್ರಾಮ್ ಹಿಡ್ಕೊಂಡು 800 ಗ್ರಾಮ್ವರೆಗೂ ಹಣ್ಣು ಕೊಡ್ತದೆ. ಮತ್ತು ಮೇಂಟೆನೆನ್ಸ್ ಫ್ರೀ ಅಲ್ಲ ಸರ್, ಟೋಟಲ್ ಮೇಂಟೆನೆನ್ಸ್ ಇರೋದಿಲ್ಲ. ಯಾಕಂದರೆ ನಮ್ಗೆ ಮೇಂಟೆನೆನ್ಸ್ ಫ್ರೀ ಇರಲಾರ್ದು ಕ್ರಾಪ ಬೇಕಾಗಿ, ಈಗ ಮೇಂಟೆನೆನ್ಸ್ ಇರಬಾರ್ದು ನಮ್ಗೆ. ಈಗ ದ್ರಾಕ್ಷಿ ಎಲ್ಲ ಇಂಥವೆಲ್ಲ ನಾವು ಏನು ನೋಡ್ತೀವಿ ಭಾಗದಾಗ ಲಕ್ಷಗಟ್ಟಲೆ ಸುರಿತೀವಿ ನಾವು ದುಡ್ಡು ಅದಕ್ಕೆ. ಸ್ಟಾರ್ಟಿಂಗೇ 5-6 ಲಕ್ಷ ಹಾಕ್ತೀವಿ, ವರ್ಷ 2-2 3-3 ಲಕ್ಷ ಖರ್ಚು ಮಾಡ್ತೀವಿ. ಏನೂ ಖರ್ಚು ಇರಲಾರ್ದಂಗೆ ಇದು ಬರ್ತದೆ. ಅಂದ್ರೆ ಒಂದು ನಾರ್ಮಲಾಗಿ ಮಿಲಿಬಗ್ಗು ಮತ್ತು ಬ್ಲ್ಯಾಂಕ್ ಕ್ಯಾಂಕರ್ ಒಂದು 2-3 ಡಿಸೀಸ್ ಬರ್ತದೆ, ಅದನ್ನು ಬಿಟ್ಟರೆ ಏನೂ ಇಲ್ಲ. 6-7 ತಿಂಗಳು ರಸ್ಟಿಂಗ್ ಪೀರಿಯಡ್ನಾಗ ಇರ್ತದೆ. ನಾವು ಇದನ್ನೇನು ಮಾಡ್ತೀವಿ ಅಂದ್ರೆ ಜನವರಿಗೆ ಟೋಟಲ್ ನೀರು ಬಂದ್ ಮಾಡ್ತೀವಿ. ಡಿಸೆಂಬರ್ ಇನ್ನು ಮುಂದೆ ಜನವರಿಗೆ ಹೋಗಿ ನೀರು ಬಂದ್ ಮಾಡಿಬಿಡ್ತೀವಿ. ಜನವರಿಗೆ ನೀರು ಬಂದ್ ಮಾಡಿದ್ವಿ ಅಂದ್ರೆ ಹೆಚ್ಚು ಕಡಿಮೆ ಮೇ 15ರವರೆಗೂ ನೀರು ಕೊಡೋಂಗಿಲ್ಲ, ಹೆಚ್ಚು ಕಡಿಮೆ 4-5 ತಿಂಗಳು ಕೊಡೋಂಗಿಲ್ಲ. ಯಾವ ಟೈಮ್ ಅದು? ಬೇಸಿಗೆ ಟೈಮ್. ಜನವರಿಯಿಂದ ಮೇ ಅಂದರೆ ಬೇಸಿಗೆ ಟೈಮ್. ಅದು ಅಂಡ್ ಬೇಸಿಗೆ ಒಳಗೆ ನೀರಿನ ಅವಶ್ಯಕತೆ ಇದಕ್ಕಿಲ್ಲ ಅಂದ್ರೆ ಸಾಕಷ್ಟು ಜನ ನೀರಿನ ಸಮಸ್ಯೆಯಿಂದ ಬಳಲ್ತಿರ್ತೀರಿ, ಬೇಸಿಗೆ ಒಳಗೆ ನೀರು ಕಟ್ಟಾಗ್ತಿತ್ತು. ಅಂಥವ್ರು ಇಂಥ ಹಣ್ಣು ಹಾಕೋದ್ರಿಂದ ಸಾಕಷ್ಟು ಪ್ರಾಫಿಟೇಬಲ್ ಅದ ಅವ್ರಿಗೆ. ಯಾಕಂದ್ರೆ ಸೀತಾಫಲದ ಭಾಳಷ್ಟು ದೊಡ್ಡ ಡಿಮ್ಯಾಂಡ್ ಅದ ಈ ಸದ್ಯಕ್ಕೆ ಸಿಟಿ ಒಳಗೆ ಅಲ್ಲಿ ಇಲ್ಲಿ ಎಲ್ಲೆಲ್ಲ. ಯಾಕಂದ್ರೆ ನಾವು 145 ರೂಪಾಯಿ ಹಿಡ್ಕೊಂಡು 50 ರೂಪಾಯಿ ಕೆಜಿ ತನಕ ಕಳಿಸ್ಕೊಟ್ಟಿವಿ.
ಒಂದು ಎಕರೆಗೆ ಹೆಚ್ಚು ಕಡಿಮೆ ನಿಮ್ಗೆ ನೀಟಾಗಿ ಚಲೋ ಬಂತಂದ್ರೆ ಒಂದು 7 ಟನ್ ತನಕ ಬರ್ತದೆ. ಕಮ್ಮಿ ಬಂದದಂದ್ರೆ ಒಂದು 3-4 ಟನ್ ಅಂತೂ ಬಂದೇ ಬರ್ತದೆ. ಒಂದು 2 ಲಕ್ಷ ಹಿಡ್ಕೊಂಡು ಒಂದು 4 ಲಕ್ಷವರೆಗೂ ಆರಾಮ್ಸೆ ಪ್ರಾಫಿಟ್ ಅದ. ಯಾಕಂದ್ರೆ ಖರ್ಚಿಲ್ಲಲ್ಲ, ನಾವು 2 ಲಕ್ಷ ಬಂದ್ರೂ ಖರ್ಚಿಲ್ಲ. ಆ ಉದ್ದೇಶಕ್ಕೆ ಇದು ಸೀತಾಫಲ ಭಾಳಷ್ಟು ಉತ್ತಮ ಅದ. ಇದನ್ನು ಏನು ಮೇಜರ್ ಆಗಿ ಅಂದ್ರೆ ಫ್ಲವರ್ ನಿಂದ್ರಿಸೋ ಟೈಮ್ದಾಗ, ಅಂದ್ರೆ ಫ್ಲವರ್ ಹಿಡಿಯೋ ಟೈಮ್ದಾಗ ಸ್ವಲ್ಪ ನೀಟಾಗಿ ಫ್ಲವರ್ ಸೆಟ್ ಮಾಡಬೇಕಾಗ್ತದೆ. ಇಲ್ಲ ಅಂದ್ರೆ ಏನಾಗ್ತದೆ, ಫ್ಲವರ್ ಡ್ರಾಪ್ ಆಗೋ ಚಾನ್ಸಸ್ ಇರ್ತದೆ. ಅದು ಸಮಸ್ಯೆ ಆಗಬಾರ್ದು ಅಂದ್ರೆ ಫ್ಲವರ್ ನೀಟಾಗಿ ಹಿಡಿಸ್ಬೇಕು. ಇದು ಬಂದುಬಿಟ್ಟು ಮಿಡಲ್ದಾಗ ಒಂದೊಂದು ಹನುಮಾನ್ ಫಲ ಅಂತೇಳಿ ಹಾಕೊಂಡಿದ್ದೀವಿ. ಇದು ಹಣ್ಣು ಹೆಚ್ಚು ಕಡಿಮೆ ಖಾಲಿ ಆಗಿರ್ಬೇಕು ಮೇ ಬಿ. ಹನುಮಾನ್ ಫಲ ಇಲ್ಲ ಐತೆ ನೋಡ್ರಿ, ತೋರಿಸ್ತೀನಿ. ಯಾಕಂದ್ರೆ ನೀವು ಲಕ್ಷ್ಮಣ ಫಲ ನೋಡಿದ್ರಿ, ಇದು ಸೀತಾಫಲ, ಇದು ಹನುಮಾನ್ ಫಲ. ಹನುಮಾನ್ ಫಲ ಈ ರೀತಿ ಬರ್ತದೆ, ಗಂಟು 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 ಟೈಪು. ಬಟ್ ಇದು ಇನ್ನೂ ಸೀಡ್ ಭಾಳಷ್ಟು ಕಡಿಮೆ, ಸೀಡ್ ಭಾಳಷ್ಟು ಕಡಿಮೆ ಇರ್ತದೆ ಮತ್ತು ಟೇಸ್ಟ್ ಕೂಡ ಭಾಳ ಅಲ್ಟಿಮೇಟ್ ಇರ್ತದೆ. ಆ ಉದ್ದೇಶ ಇಟ್ಕೊಂಡು ಇದು ನೀವು ನೋಡ್ತಿರ್ಬೋದು, ಸೀತಾಫಲದ ಎಲೆನೇ ಬೇರೆ ಬರ್ತದೆ. ಸೀತಾಫಲದ ಎಲೆ ಹಿಂಗೆ ಬಂದ್ರೆ ನಿಮ್ಗೆ ಈ ಹನುಮಾನ್ ಫಲದ ಎಲೆ ದೊಡ್ಡದು ಬರ್ತದೆ, ಹನುಮಾನ್ ಗತೆ ಅಗ್ಲಿ ಇರ್ತದೆ, ದೊಡ್ಡದು ಇರ್ತದೆ. ಆ ಉದ್ದೇಶ ಇಟ್ಕೊಂಡು ಇದು ಹನುಮಾನ್ ಫಲ ಭಾಳಷ್ಟು ದೇಹಕ್ಕೂ ಒಳ್ಳೇದು ಹಣ್ಣು, ಮತ್ತು ಸೀತಾಫಲಕ್ಕೆ ಸೈಜ್ ಜಾಸ್ತಿ ಬರ್ತದೆ, ವೇಟ್ ಜಾಸ್ತಿ ಬರ್ತದೆ ಹನುಮಾನ್ ಫಲ. ಆ ಉದ್ದೇಶಕ್ಕೆ ಈ ಸ್ಯಾಂಪಲಿಗೆ ಸ್ವಲ್ಪ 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 ಹಾಕ್ಕೊಂಡಿವಿ. ಯಾಕಂದ್ರೆ ನಿಮ್ಗೆ ನಾನು ತೋರಿಸಿದೆ, ನಿಮ್ಗೆ ಲಕ್ಷ್ಮಣ ಫಲನೂ ತೋರಿಸಿದೆ, ಸೀತಾಫಲನೂ ತೋರಿಸಿದೆ, ಮತ್ತು ಹನುಮಾನ ಫಲನೂ ತೋರಿಸಿದೆ. ಮತ್ತು ಅದೇ ಸಿಸ್ಟಮಲ್ಲಿ ಇದು ರಾಮ್ ಫಲ, ರಾಮ್ ಫಲನೂ ನೋಡಿರ್ತೀರಿ ನೀವು. ಇದು ರಾಮ್ ಫಲ ಬಂದ್ಬಿಟ್ಟು ಈಗ ಕಾಯಿ ಅದು ನೋಡ್ತಿರ್ಬೋದು ನೀವು ಇಲ್ಲಿ. ಇದು ರಾಮ್ ಫಲ, ಕಾಯಿ ಇಲ್ಲಿ ಕಾಣ್ತದೆ, ಇಲ್ಲಿ ದೊಡ್ಡ ಕಾಯಿ ಅದ ನಿಮ್ಗೆ. ಈ ಸದ್ಯಕ್ಕೆ ಕಾಯಿ ಬಿಡಾಗ್ತದೆ ರೀ ರಾಮ್ ಫಲ. ಭಾಳಷ್ಟು ಇದು ದೇಹಕ್ಕೆ ಒಳ್ಳೆಯ ಹಣ್ಣು ಮತ್ತು ಮೆಡಿಸಿನಲ್ ವ್ಯಾಲ್ಯೂ ಇರುವಂಥ ಹಣ್ಣು. ಇದು ಗೋವಾ ಸೈಡ್ ಜಾಸ್ತಿ ಮಾರ್ಕೆಟ್ ಅದ. ಬಟ್ ಆ ಉದ್ದೇಶಕ್ಕೆ ಸ್ವಲ್ಪ ಪ್ರಮಾಣ ಹಾಕಿವಿ, ಇದನ್ನು ಕಮರ್ಷಿಯಲಿ ಹೋಗಿಲ್ಲ. ಹಣ್ಣು ಕೂಡ ಈಗ ಹೆಚ್ಚು ಕಡಿಮೆ ಒಂದು <clears throat> ನಾನು ಅಂದಾಜು 40-50 ಹಣ್ಣು ಬಿಟ್ಟದ. ಪೂರ್ಣ ರೆಡ್ ಕಲರ್ ಬರ್ತದೆ, ಇದು ನೀವು ನೋಡ್ತಿರ್ಬೋದು. ಈ ಕಲರ್ ಇಲ್ಲಿ ಏನು ಬಂದದ, ಇದು ಪೂರ್ಣ ರೆಡ್ ಕಲರಿಗೆ ಕನ್ವರ್ಟ್ ಆಗ್ತದೆ. ಪೂರ್ಣ ರೆಡ್ ಕಲರಿಗೆ ರಾಮಫಲ ಕನ್ವರ್ಟ್ ಆಗ್ತದೆ. ಇದು ರಾಮಫಲ, ಲಕ್ಷ್ಮಣ ಫಲ, ಹನುಮಾನ್ ಫಲ, ಸೀತಾಫಲ 3 ಹಣ್ಣುಗಳನ್ನು ತೋರಿಸಿದ್ನಿ. ಯಾಕಂದ್ರೆ ಸೀತಾಫಲ ಅನ್ನೋದು ಬಂದ್ಬಿಟ್ಟು ಕಮರ್ಷಿಯಲಿ ಹಣ್ಣು. ನೀವು ಹನುಮಾನ್ ಫಲ ಇವೆಲ್ಲ ಲಕ್ಷ್ಮಣ ಫಲ ಸ್ವಲ್ಪ ಸ್ವಲ್ಪ ಹಾಕೊಂಡ್ರು ಕಮರ್ಷಿಯಲಿ ನಾವು ಸೀತಾಫಲವನ್ನು ನಾವು ಮಾಡ್ಕೋಬೋದು. ಇದು ನೀವು ನೋಡ್ತಿರೋ ಬೋರ್ಡ್ ಕೂಡ ಐತಿ. 26/4/2020ಕ್ಕೆ ನಾವು ಪ್ಲಾಂಟೇಶನ್ ಮಾಡಿದ್ದಿದ್ದು ಸೀತಾಫಲ. ಆ ಟೈಮಲ್ಲಿ ಪ್ಲಾಂಟೇಶನ್ ಮಾಡಿದ್ದು ಈಗ ಹೆಚ್ಚು ಕಡಿಮೆ 3 ವರ್ಷ ಬೇಕು. ಪ್ಲಾಂಟೇಶನ್ ಆದ ತಕ್ಷಣ ಹೆಚ್ಚು ಕಡಿಮೆ 3 ವರ್ಷ ಬೇಕು. ಮೇಂಟೆನೆನ್ಸ್ ಕಡಿಮೆ ಇರೋದ್ರಿಂದ 4-5 ವರ್ಷಕ್ಕೆ ನಮ್ಗೆ 3 ವರ್ಷಕ್ಕೆ ಕಾಯಿ ಕೊಟ್ರು ಖರ್ಚು ವೆಚ್ಚ ಭಾಳಷ್ಟು ಕಡಿಮೆ ಅದ. ನೀವು ನೋಡ್ತಿರ್ಬೋದು ಎಷ್ಟು ಹೆಲ್ದಿ ಅದ ಪ್ಲಾಂಟ್ ಅಂತೇಳಿ. ಇನ್ನು ನೀರು ಬಂದ್ ಮಾಡ್ತೀವಿ, ಇಷ್ಟ್ರಾಗ ನೀರು ಬಂದ್ ಮಾಡ್ತೀವಿ, ಎಲ್ಲ ಕಾಯಿ ಹಣ್ಣು ಎಲ್ಲ ಹರ್ಕೊಂಡಿದ್ವಿ. ಟೋಟಲ್ ನೀರು ಬಂದ್ ಮಾಡಿದ್ವಿ ಅಂದ್ರೆ ನೀಟಾಗಿ ಕಾಯಿನೂ ಸೆಟ್ ಆಗ್ತದೆ ನಮ್ಗೆ. ಭಾಳಷ್ಟು ಚೆನ್ನಾಗಿ ನೆಕ್ಸ್ಟ್ ಇಯರ್ ಮತ್ತೆ ಈಲ್ಡ್ ತೊಗೋತೀವಿ. ಮತ್ತು ಅದೇ ರೀತಿಯಾಗಿ ಇದು ಮೇಂಟೆನೆನ್ಸ್ ಇರ್ಲಾರ ಕ್ರಾಪ್ ಇರೋದ್ರಿಂದ ಭಾಳಷ್ಟು ರೈತರಿಗೆ ಅನುಕೂಲ. ಯಾಕಂದ್ರೆ ನೀರಿಲ್ಲ ಅಂದೆಲ್ಲ, ನೀರು ಗೊಬ್ಬರ ಔಷಧಿ ಎಲ್ಲ ಕಡಿಮೆ ಇರೋದ್ರಿಂದ ರೈತರಿಗೆ ಭಾಳಷ್ಟು ಅನುಕೂಲವಾದ ಹಣ್ಣು ಅಂತೇಳಿ ಹೇಳ್ಬೋದು. ಇದೇನು ನೋಡ್ತೀರಿ VNRCB, ಇದು 1 ಎಕರೆದೊಳಗೆ ಪ್ಲಾಂಟೇಶನ್ ಮಾಡ್ಕೊಂಡಿದ್ವಿ.
VNR ಬಂದುಬಿಟ್ಟು ಹೆಚ್ಚು ಕಡಿಮೆ 900 ಗಿಡಗಳನ್ನ ನಾವು ಪ್ಲಾಂಟೇಷನ್ ಮಾಡ್ಕೊಂಡ್ವಿ. VNR ಅಂದರೆ ಇದು ಕಾಯಿ ಸೈಜ್ ಜಾಸ್ತಿ ಇರ್ತದೆ, ಒಂದೊಂದು KG ಬರ್ತದೆ ಒಂದು ಕಾಯಿ, ಒಂದೊಂದು ಕಾಯಿ 500 ಗ್ರಾಮ್ ಹಿಡ್ಕೊಂಡು 1 KG ತನಕ ಬರ್ತದೆ. ಇದಕ್ಕೆ ಹೇಳ್ತಿರ್ಬೋದು ನೀವು ಯಾಕೆ ಕವರ್ ಹಾಕೊಂದಿರಿ ಅಂಥೇಳಿ. ಫ್ರೂಟ್ ಕವರ್ ಹಾಕೊಂತೀವಿ ಯಾಕಂದ್ರೆ ಕಾಯಿಗೆ ಶೈನಿಂಗ್ ಅಂದರೆ ನಾರ್ಮಲಾಗಿ ಪೇರು ಸಾಕಷ್ಟು ಜನ ಹಾಕಿದವ್ರು ಇದ್ದೀರಿ, ಲಾಸ್ಟ್ನಾಗೂ ಹೋಗಿರಿ. ಯಾಕಂದ್ರೆ ಪೇರು ಈ ಲೋಕಲ್ ವೈಸ್ ಮಾರ್ಕೆಟಿಗೆ ಭಾಳಷ್ಟು ಕಡಿಮೆ, 15-20 ರೂಪಾಯಿ KG ತೊಗೋತಾರೆ. ನೀಟಾಗಿ ಈ ಫ್ರೂಟ್ ಕವರ್ ಈ ಸಿಸ್ಟಮ್ದಾಗ ಮಾಡ್ಕೊಂಡ್ರೆ ಅಂದರೆ ಹೆಚ್ಚು ಕಡಿಮೆ ನಮಗೊಂದು ಮಾರ್ಕೆಟ್ ರೇಟ್ 40 ರೂಪಾಯಿ ಹಿಡ್ಕೊಂಡು 60 ರೂಪಾಯಿ 70 ರೂಪಾಯಿವರೆಗೂ ನಮಗೆ ಮಾರ್ಕೆಟ್ ರೇಟ್ ಸಿಗ್ತದೆ. ಯಾಕಂದರೆ ಈ ಬೆಂಗಳೂರು ಸಿಟಿ ಅಂಥದ್ದೆಲ್ಲ ಈಗ ಡಯಾಬಿಟಿಕ್ಕಿಗಾಗಲಿ ಮೂಲವ್ಯಾಧಿಗಾಗಲಿ ಹಣ್ಣು ತಿನ್ನಂದು ಈ ಪೇರು ಹಣ್ಣು ಭಾಳ ಸೂಕ್ತಪ್ಪ ಅಂತಾರೆ. ಯಾಕಂದ್ರೆ ಪೇರು ಬಂದುಬಿಟ್ಟು ನಮಗೆ ಆ್ಯಪಲ್ಕಿಂತ ಡಬಲ್ ನ್ಯೂಟ್ರಿಯೆಂಟ್ಸ್ ಇರ್ತದೆ. ಆ ಉದ್ದೇಶ ಇಟ್ಕೊಂಡು ಇದನ್ನು ಪೇರು ಭಾಳಷ್ಟು ಬೆಸ್ಟ್ ಹಣ್ಣು. ಈ ಸದ್ಯ ಕಮರ್ಷಿಯಲಿ ಮಾರ್ಕೆಟ್ನಾಗೂ ಓಡ್ತದೆ, ಮಾರ್ಕೆಟ್ನಾಗ ಭಾಳಷ್ಟು ಚೆನ್ನಾಗಿ ಓಡಾಕತ್ತದೆ. ಈ ಫ್ರೂಟ್ ಕವರ್ ಹಾಕೋದ್ರಿಂದ ಕಾಯಿ ಒಂದೇ ಶೈನಿಂಗ್ ಬರ್ತದೆ, ಕಚ್ಚು ಬೀಳಂಗಿಲ್ಲ. ಮತ್ತು ಕಾಯಿ ಸಾಂದಿದ್ದಾಗ ಹಾಕೊಂಡ್ಬಿಟ್ಟಿರ್ತೀವಿ. ಈ ಸೈಜಲ್ಲಿ ಏನು ನೋಡ್ತೀರಿ, ಈ ಸೈಜಲ್ಲಿ ಇದ್ದಾಗ ನಾವು ಫ್ರೂಟ್ ಕವರ್ ಹಾಕೋದ್ರಿಂದ ಕಾಯಿ ಕಚ್ಚು ಗಿಚ್ಚು ನೀಟಂಗೆ ಬೀಳಂಗಿಲ್ಲ. ಮತ್ತು ಅದೇ ಸಿಸ್ಟಮಾಗಿ ಏನಾಗ್ತದೆ ಅಂದ್ರೆ ನಮ್ಗೆ ನೀಟಂಗೆ ಕಾಯಿ ಕೂಡ ಸಿಗ್ತದೆ. ಕಾಯಿ ಇದು ಮಾಡೋದಕ್ಕೆ ನೀಟಂಗೆ ಕಾಯಿನೂ ಸಿಗ್ತದೆ. ಮತ್ತೇನಾಗ್ತದೆ, ಎಟ್ ಎ ಟೈಮ್ ಬರ್ತದೆ. ಒಂದು ಟೈಮ್ ಕಟಿಂಗ್ ಮಾಡಿ ಕಾಯಿ ಹಿಡಿದು ಬಿಟ್ಟು ಅಂದರೆ ಎಟ್ ಎ ಟೈಮ್ ಬರ್ತದೆ. ಮತ್ತು ಕಾಯಿಗೆ ಕಚ್ಚು ಗಿಚ್ಚು ಏನು ಇರಂಗಿಲ್ಲ, ಒಂದೇ ಶೇಪ್ ಬರ್ತದೆ. ನಾರ್ಮಲಾಗಿ ಇದ್ರ ಬೀಜ ಸ್ವಲ್ಪ ಹಾರ್ಡ್ ಭಾಳಷ್ಟು ಕಡಿಮೆ ಇರೋದ್ರಿಂದ ಭಾಳಷ್ಟು ಸ್ಮೂತ್ ಇರ್ತದೆ, ಕೊಬ್ಬರಿ ತಿಂದಂಗೆ ಇರ್ತದೆ ಟೇಸ್ಟ್. ಇದು ಕಾಯಿ ವೇಟ್ ಜಾಸ್ತಿ ಬರೋದ್ರಿಂದ ತಂತಿ ಹಾಕ್ಕೊಂತೀವಿ, ತಂತಿ ಹಾಕೊಂಡು ನೀಟಂಗೆ ಕಟ್ಕೊಂಡಿದ್ವಿ. ಇದನ್ನ ನೀಟಾಗಿ ಎತ್ತಿ ನಾವು ಕಟ್ಕೋತೀವಿ ರೀ. ಆ ಉದ್ದೇಶ ಇಟ್ಕೊಂಡು ಇದು ಹೆಚ್ಚು ಕಡಿಮೆ ಇದು ಹೋದ ವರ್ಷ ಬಂದ್ಬಿಟ್ಟು ಒಂದು 3.5-4 ಲಕ್ಷ ರೂಪಾಯಿ ಪ್ರಾಫಿಟ್ ಇತ್ತು. ಯಾಕಂದ್ರೆ ಪೇರು ಬಂದ್ಬಿಟ್ಟು ವರ್ಷದಾಗ 2 ಟೈಮ್ ತೊಗೋಬೋದು ರೀ ನಾವು, 13 ತಿಂಗಳಿಗೆ ಒಂದು 2 ಟೈಮ್ ತೊಗೋಬೋದು. ಆ ಉದ್ದೇಶ ಇಟ್ಕೊಂಡು ಕಮರ್ಷಿಯಲಿ ವಯಬಿಲಿಟಿ ಭಾಳ ಅದ. ಅಂದ್ರೆ 6-7 ಟನ್ ಬಿದ್ದೈತೆ ಅಂದ್ರೂ ಒಂದು ಗಿಡಕ್ಕೆ ನಾವು 15-20 ಕಾಯಿ ಹಿಡ್ದೇವೆ ಅಂದ್ರೂ 6-7 ಟನ್ ಬಿದ್ದದಪ್ಪ ನಮ್ಗೆ ಅಂದ್ರೂ ಹೆಚ್ಚು ಕಡಿಮೆ ವರ್ಷದಾಗ 2 ಟೈಮ್ ಅಂದ್ರೆ 12 ಟನ್ ನಮ್ಗೆ 40 ರೂಪಾಯಿ ಮಾರ್ಯಾದಂದ್ರೂ ಹೆಚ್ಚು ಕಡಿಮೆ 5-6 ಲಕ್ಷ ರೂಪಾಯಿ ಪ್ರಾಫಿಟ್ ಆಗ್ತದೆ. 5 ಲಕ್ಷ ರೂಪಾಯಿ ಪ್ರಾಫಿಟ್ ಆಗ್ಯದ, 1 ಲಕ್ಷ ರೂಪಾಯಿ ಖರ್ಚು ತೆಗೆದ್ರೆ 4 ಲಕ್ಷ ರೂಪಾಯಿ ಉಳಿತದೆ. ಇದಕ್ಕೆ ಫೋಮು ಪ್ಲಾಸ್ಟಿಕ್ ಹಾಕಕ್ಕೆ ನಾವು ಒಂದು 3 ರೂಪಾಯಿ ಖರ್ಚು ಮಾಡ್ತೀವಿ ಒಂದು ಕಾಯಿಗೆ. 2 ಕಾಯಿ ಕೂಡಿ 1 kg ಆಗ್ತದಂದ್ರೆ 1 kgಗೆ 6 ರೂಪಾಯಿ ಖರ್ಚಾಗ್ತದೆ. ಒಂದು 4 ರೂಪಾಯಿ ಔಷಧಿ ಗೊಬ್ಬರ ಅದು ಇದು ಲೇಬರ್ ಚಾರ್ಜ್ ಹೋದರೂ ಸಹಿತ 10 ರೂಪಾಯಿ 1 kg ಖರ್ಚಾದರೂ ನಮ್ಗೆ 50 ರೂಪಾಯಿ ಮಾರಿದ 4 ಲಕ್ಷ ರೂಪಾಯಿ ಉಳಿತದೆ. 40 ರೂಪಾಯಿ ಮಾರಿದ ಅಂದ್ರೆ kgಗೆ 3 ಲಕ್ಷ ರೂಪಾಯಿ ಉಳಿತದೆ. ಕಮರ್ಷಿಯಲಿ ಭಾಳ ಪೇರು ವಯಬಿಲಿಟಿ ಅದ ಮತ್ತು ಖರ್ಚು ಮೇಂಟೆನೆನ್ಸ್ ಭಾಳಷ್ಟು ಕಡಿಮೆ ಇರೋದ್ರಿಂದ ಇಂಥ ಪೇರು ಹಣ್ಣುಗಳನ್ನು ನಾವು ಮಾಡ್ಕೊಳ್ಳೋದು ಭಾಳಷ್ಟು ಸೂಕ್ತ. ಇದು ಹೋದ ವರ್ಷ ನೀಟಂಗಾಗಿದೆ. ಇದನ್ನು ಹೈ ಡೆನ್ಸಿಟಿ ಮಾಡಿರ್ತೀವಿ. ಇದು 12x5 ಮಾಡ್ಕೊಂಡಿವಿ. ಈ ಸಾಲಿಂದ ಸಾಲು 12 ಅದ, ಗಿಡದಿಂದ ಗಿಡ 10 ಅದ, ಈ ಸಾರಿ 5 ಅದ. ಇದಕ್ಕೆ ನಾವು ಮಲ್ಚಿಂಗ್ ಮಾಡ್ಕೊತೀವಿ, ನೋಡ್ತಿರ್ಬೋದು ನೀವು. ಮಲ್ಚಿಂಗ್ ಮಾಡ್ಕೊಂಡಿದ್ವಿ ಅಂದರೆ ರೌದಿ ಬಂಡಲ್ ಹಾಕೊಂಡಿವಿ. ಈ ಸಿಸ್ಟಮ್ ಹಾಕೊಂಡ್ರೆ ಗೊಬ್ಬರ ಕೊಳತು ನಮ್ಗೆ ನೀಟಂಗೆ ಗೊಬ್ಬರನೂ ಸಿಗ್ತದೆ. ಮತ್ತು ಮಲ್ಚಿಂಗು ಆಗ್ತದೆ, ಕಸ ಗಿಸ ಭಾಳಷ್ಟು ಕಡಿಮೆ ಬರ್ತದೆ. ಆ ಉದ್ದೇಶ ಇಟ್ಕೊಂಡು ಇದು ನೀಟಂಗೆ ಈ ಸಿಸ್ಟಮ್ದಾಗ ಮಾಡ್ಕೊಂಡಿವಿ ರೀ. ಇದು ನೋಡ್ತಿರ್ಬೋದು ನೀವು, ಈ ಪೇರು ನೋಡಿರ್ತೀರಿ. ಇದು ಬ್ಲ್ಯಾಕ್ ಪೇರು ಅಂದರೆ ಪೂರ್ಣ ಕಪ್ಪನೇ ಇರ್ತದೆ, ಕರಿನೇ ಇರ್ತದೆ, ಹಣ್ಣು ಕೂಡ ಕಪ್ಪ ಬರ್ತದೆ. ಈಗೆಲ್ಲ ಫ್ರೂಟ್ ಕವರ್ ಹಾಕೊಂಡಿದ್ವಿ. ನಿಮ್ಗೆ ಹಣ್ಣು ಅಂದರೆ ಹೆಚ್ಚು ಕಡಿಮೆ ಇಲ್ಲಿ ಈ ಸದ್ಯ ಅಂದ್ರೆ ಪೂರ್ಣ ಕವರ್ ಆಗಿರಲ್ಲ, ಹಣ್ಣು ಕಾಣೋದಿಲ್ಲ. ಇಲ್ಲೊಂದು ಕಾಣ್ತದೆ ನೋಡ್ರಿ ನಿಮ್ಗೆ. ಈ ಸಿಸ್ಟಮಲ್ಲಿ ಕಪ್ಪ ಬರ್ತದೆ, ಹಣ್ಣಾದ್ರೂ ನಿಮಗೆ ಕಪ್ಪನೇ ಇರ್ತದೆ ಹಣ್ಣು, ಒಳಗೂ ಕಪ್ಪ ಇರ್ತದೆ, ಬ್ಲ್ಯಾಕೇ ಇರ್ತದೆ, ಹೊರಗೂ ಹಣ್ಣು ಬ್ಲ್ಯಾಕೇ ಇರ್ತದೆ, ಎಲಿನೂ ಬ್ಲ್ಯಾಕೇ ಇರ್ತದೆ, ಸೀಡ್ನೂ ಬ್ಲ್ಯಾಕೇ ಇರ್ತದೆ. ಆ ಉದ್ದೇಶ ಇಟ್ಕೊಂಡು ಇದು ಭಾಳಷ್ಟು ಮೆಡಿಸಿನಲ್ ವ್ಯಾಲ್ಯೂ ಜಾಸ್ತಿ. ಇದು ಬಿಹಾರ್ ಯೂನಿವರ್ಸಿಟಿ ಅವರು ರಿಸರ್ಚ್ ಮಾಡಿ ಮಾಡಿರೋ ಪ್ಲಾಂಟು. ಇದು ಮೆಡಿಸಿನಲ್ ವ್ಯಾಲ್ಯೂ ಜಾಸ್ತಿ ಇರೋದ್ರಿಂದ ನಮಗೆ ಈ ಕಡೆ ಕಮರ್ಷಿಯಲಿ ಮಾಡ್ಬೋದು. ನಮ್ಮ ಜನ ತಲೆ ಹೆಂಗಂದ್ರೆ ಕಪ್ಪು ಅಂದ್ರೆ ನಮಗದು ಅಂದರೆ ನೆಗೆಟಿವ್ ಇದು ಇದ್ದಂಗೆ. ಆ ಉದ್ದೇಶ ಇಟ್ಕೊಂಡು ಇದು ಕಮರ್ಷಿಯಲಿ ನಾವು ಹೋಗಿಲ್ಲ. ಆ ಉದ್ದೇಶ ಇಟ್ಕೊಂಡು ಭಾಳಷ್ಟು ಚೆನ್ನಾಗಿ ಬರ್ತದೆ, ಹಣ್ಣು ಕೂಡ ಭಾಳ ಬೀಳ್ತದೆ. ಮತ್ತು ಕಲರ್ ಕೂಡ ಅದು ಕಟ್ ಮಾಡಿದ ಕೂಡಲೇ ಪೂರ್ಣ ಬ್ಲ್ಯಾಕ್ ಕಲರ್, ಬ್ಲ್ಯಾಕ್ ಸ್ವಲ್ಪ ಲೈಟ್ ಪಿಂಕ್ ಕಲರು ನಾವು ನೋಡ್ಬೋದು. ಈಗೇನು ಎಲೆ ಅದ ಈ ಕಲರೇ ನಮ್ಗೆ ಪೂರ್ಣ ಹಣ್ಣು ಬರ್ತದೆ. ನಾ ಹಣ್ಣು ಆದ ತಕ್ಷಣ ಬೇಕಂದ್ರೆ ಇದ್ರದ್ದು ವಿಡಿಯೋನ ನಾನು ನಿಮ್ಗೆ ಕೊಡ್ತೀನಿ. ಯಾಕಂದ್ರೆ ಸರಿ ಕರ್ಕೊಂಬಂದು ನೀಟಂಗೆ ಡೆವಲಪ್ಮೆಂಟ್ ಆಗ್ತದೆ. ಮತ್ತು ನೀವು ಅಲ್ಲಿ ಹಣ್ಣು ನೋಡ್ಬೋದು, ಪೂರ್ಣ ಬ್ಲ್ಯಾಕ್ ಬರ್ತದೆ ಹಣ್ಣು. ನಿಮ್ಗೆ ಭಾಳಷ್ಟು ಕಾಯಿನೂ ಕೊಡ್ತದೆ. ಇದನ್ನು ನೀವು ಕಮರ್ಷಿಯಲಿ ಮಾಡ್ಕೊಳ್ತೀನಿ ಅಂದ್ರೆ ಸ್ವಲ್ಪ ಸ್ವಲ್ಪ ಪ್ರಮಾಣ ಮಾಡ್ಕೊಂಡು ಜಾಸ್ತಿ ಹೋಗ್ಬೋದು ಮುಂದೆ. ಬ್ಲ್ಯಾಕ್ ಹಣ್ಣು, ಯಾಕಂದ್ರೆ ಪೇರು ಅಂದ್ರೆ ನಾವು ಇಲ್ಲಿ ತನಕ ನಾವು ಗ್ರೀನ್ ಕಲರ್ ನೋಡಿರ್ತೀವಿ, ಇದು ಪೂರ್ಣ ಬ್ಲ್ಯಾಕನೇ ಇರ್ತದೆ. ಇದೇನು ನೋಡ್ತಿದ್ದೀರಿ, ಇದು ಲೆಮನ್ ಪ್ಲ್ಯಾಂಟು. ಸಾಕಷ್ಟು ಜನ ಈಗ ಲಿಂಬೆ ಬಂದ್ಬಿಟ್ಟು ಇದು 3 ವರ್ಷಕ್ಕೆ ಈ ರೀತಿ ಕಾಯಿ ಕೊಟ್ಟದಂದ್ರೆ 2ನೇ ವರ್ಷಕ್ಕೆ ಸ್ಟಾರ್ಟ್, ನಮ್ಗೆ 1 ವರ್ಷಕ್ಕೆ ಸ್ಟಾರ್ಟು, 2ನೇ ವರ್ಷದಿಂದ ಕಮರ್ಷಿಯಲ್ಲು. ಕಾಗಜಿ ಲೆಮನ್ನೇ ಇದೇ ನಾವು ಬಿಜಾಪುರ ಲಿಂಬೆನೇ ಅಂತೀವಿ, ಅದನ್ನು ಒಂದೇ ವರ್ಷಕ್ಕೆ ಸ್ಟಾರ್ಟ್ ಆಗಂಗೆ ನಾವು ಅದನ್ನು ಆ ಮೆಥಡ್ನ್ಯಾಗ ಮಾಡೀವಿ. ಇದು ನೋಡ್ತಿರ್ಬೋದು ಯಾವ ಸಿಸ್ಟಮ್ದಾಗ ಕಾಯಿ ಕೊಟ್ಟದಂದ್ರೆ ಈಗ ಹೆಚ್ಚು ಕಡಿಮೆ ಒಂದು ಗಿಡದಾಗ 700ರಿಂದ 800 ಕಾಯಿ, 500ರಿಂದ 600 ಕಾಯಿ ನಮಗೆ ನೋಡ್ತಿರ್ಬೋದು. ಯಾಕಂದ್ರೆ ಇದು ನಮಗೆ ಬೇಗ ಸ್ಟಾರ್ಟ್ ಆಗ್ತದೆ, ಅಂದ್ರೆ ಒಂದೇ ವರ್ಷಕ್ಕೆ ಸ್ಟಾರ್ಟ್ ಆಗ್ತದೆ, 2ನೇ ವರ್ಷಕ್ಕೆ ಕಮರ್ಷಿಯಲ್ ಈಲ್ಡ್ ಕೊಡ್ತದೆ, 3ನೇ ವರ್ಷಕ್ಕೆ ನೋಡ್ತಿರ್ಬೋದು ಎಷ್ಟು ಕಾಯಿ ನಿಮ್ಗೆ ಕೊಟ್ಟದಂದ್ರೆ ಇದೆಲ್ಲ ಭಾಳಷ್ಟು ಕಾಯಿ ಕೊಡ್ತದೆ. ಅಂದ್ರೆ ಮತ್ತು ದೊಡ್ಡ ಕಾಯಿ, ಸಣ್ಣ ಕಾಯಿ, ಚಿಕ್ಕ ಕಾಯಿ, ಮತ್ತು ಇದು ಮೀಡಿಯಮ್ ಕಾಯಿ, ಮತ್ತು ಫ್ಲವರಿಂಗು, ಹಾಗಾಗಿ ಕಂಟಿನ್ಯೂ ಇರ್ತದೆ ನಮ್ಗೆ ಲೆಮನ್ನು. ಆ ಉದ್ದೇಶ ಇಟ್ಕೊಂಡು ಲೆಮನ್ನಿಗೆ ಲಿಂಬೆಗೆ ಲಾಸ್ ಅನ್ನೋದಿಲ್ಲ. ಯಾಕೆ ಲಾಸ್ ಅನ್ನೋದಿಲ್ಲ ಅಂದರೆ ಇದು 12 ತಿಂಗಳು ಕಾಯಿ ಕೊಡೋದ್ರಿಂದ ಲಿಂಬೆಗೆ ಲಾಸ್ ಅನ್ನೋದಿಲ್ಲ. ಈ ಕ್ಲೋನಿಂಗ್ ಮೆಥಡ್ನಾಗ ಏನು ನಾವು ಮಾಡಿದ್ದು ಹಚ್ಚಿವಿ, ಇದು ಒಂದೇ ವರ್ಷಕ್ಕೆ ಲಿಂಬು ಸ್ಟಾರ್ಟ್ ಆಗೋದ್ರಿಂದ ನಮಗೆ ಕಮರ್ಷಿಯಲ್ಗೆ 2 ವರ್ಷಕ್ಕೆ ನಮ್ಗೆ ಕಾಯಿ ಕೊಡೋಕೆ ಸ್ಟಾರ್ಟ್ ಆಗ್ತದೆ. ಮುಂಚೆ ಎಲ್ಲ ನೋಡ್ತಿದ್ವಿ ನಾವು 20 ಬೈ 20 ಹಚ್ತಿದ್ವಿ ಲಿಂಬೆ, ಅದು ಬಂದುಬಿಟ್ಟು ಒಂದು 3 ವರ್ಷ 4 ವರ್ಷಕ್ಕೆ ಕಮರ್ಷಿಯಲ್ ಸ್ಟಾರ್ಟ್ ಆಗ್ತಿತ್ತು. 6-7 ವರ್ಷ 3-4 ವರ್ಷಕ್ಕೆ ಸ್ಟಾರ್ಟ್ ಆಗ್ತಿತ್ತು, 6-7 ವರ್ಷಕ್ಕೆ ಕಮರ್ಷಿಯಲ್ ಸ್ಟಾರ್ಟ್ ಆಗ್ತಿತ್ತು. 6-7 ವರ್ಷ ಕಾಯಬೇಕಾಗಿತ್ತು ಅಂದರೆ ದುಡ್ಡು ನೀಟಾಗಿ ಬರಬೇಕಂದ್ರೆ. ಈ ಸಿಸ್ಟಮ್ನ ನಾವು ಕ್ಲೋನಿಂಗ್ ಮೆಥಡ್ನಾಗ ಮಾಡಿರೋ ಲಿಂಬೆ ಹಚ್ಕೊಂಡ್ರೆ ಏನಾಗ್ತದೆ ಅಂದ್ರೆ ನಮ್ಗೆ 1 ವರ್ಷಕ್ಕೆ ಸ್ಟಾರ್ಟ್ ಆಗ್ತದೆ, 2ನೇ ವರ್ಷದಿಂದ ಕಮರ್ಷಿಯಲಿ ಸ್ಟಾರ್ಟ್ ಆಗಿಬಿಡ್ತದೆ. ನಮಗೆ ಹೆಚ್ಚು ಕಡಿಮೆ ನಮ್ಗೆ 600-700 ಕಾಯಿ ಕೊಡ್ತದಂದ್ರೆ ಒಂದು ಗಿಡ. ಇದು ಬಂದ್ಬಿಟ್ಟು ಇದು ಕಾಯಿ ಬೇಗ ಸ್ಟಾರ್ಟ್ ಆಗೋದಂದ್ರೆ ಗಿಡದ ಬೆಳವಣಿಗೆ ಭಾಳಷ್ಟು ಕಡಿಮೆ ಇರ್ತದೆ. ಇಲ್ಲಿ ನೋಡ್ತಿರ್ಬೋದು ಗಿಡದಿಂದ ಗಿಡ ಹತ್ತೆ ಹಚ್ಕೋಬೇಕಾಗ್ತದೆ. ನೀವು ಗಿಡದಿಂದ ಗಿಡ ಹಚ್ಚು, ಸಾಲಿಂದ ಸಾಲು ಹಚ್ಕೊಂಡ್ರೆ ನಿಮ್ಗೆ ಹೆಚ್ಚು ಕಡಿಮೆ ಒಂದು ಎಕರೆಗೆ 450 ಗಿಡ ಪ್ಲಾಂಟೇಷನ್ ಮಾಡ್ಬೋದು. ಎಕರೆಗೆ 450 ಗಿಡ ಪ್ಲಾಂಟೇಷನ್ ಮಾಡಿದ್ರೆ ನಿಮ್ಗೆ ಒಂದು ಗಿಡ ಬಂದ್ಬಿಟ್ಟು ನಮ್ಗೆ 600 ಕಾಯಿ 700 ಕಾಯಿ ಕೊಟ್ಟದಂದ್ರೆ ಒಂದು ಎಕರೆಗೆ ಬಂದ್ಬಿಟ್ಟು 2 ಲಕ್ಷ 3 ಲಕ್ಷ ಕಾಯಿವರೆಗೂ ಕೊಡ್ತದೆ. 2.5 ಲಕ್ಷ ಕಾಯಿ ಕೊಟ್ಟರು ನಾರ್ಮಲಾಗಿ ಲಿಂಬೆ ಮಾರ್ಕೆಟ್ ನಿಮ್ಗೆ ಗೊತ್ತಿರ್ತದೆ, 50 ಪೈಸೆ ಇರ್ತದೆ ಒಮ್ಮೆ ಈ ಜೂನ್ ಜುಲೈ ಆಗಸ್ಟ್ನಾಗ. ಮುಂದೆ ಬಂದುಬಿಟ್ಟು ನಮಗೆ ಈ ನವಂಬರ್, ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್ನ ಡಿಸೆಂಬರ್ ತನಕ ಹೆಚ್ಚು ಕಡಿಮೆ ಆ ಟೈಮ್ದಾಗ 2 ರೂಪಾಯಿ, 1.5, 2 ರೂಪಾಯಿ, 2.5 ರೂಪಾಯಿ ಇರ್ತದೆ. ಈ ಬೇಸಿಗೆ ಟೈಮ್ ಬಂತಂದ್ರೆ ಆಟೋಮೆಟಿಕ್ಲಿ ಲಿಂಬೆ ರೇಟು ಬಂದುಬಿಟ್ಟು 3, 4 ರೂಪಾಯಿ, 5 ರೂಪಾಯಿ, ಒಮ್ಮೊಮ್ಮೆ 12 ರೂಪಾಯಿನೂ ಹೋಗಿದ್ದು ನೋಡಿ ಒಂದು ಕಾಯಿಗೆ ನಾ ಹೇಳಾಕತ್ತಿದ್ದು.
ನಮಗೆ ಅದು 2 ರೂಪಾಯಿ ಸಿಕ್ಕದಂದ್ರೂ ನಮಗೆ 2.5 ಲಕ್ಷ ಕಾಯಿ ಅಂದ್ರೆ 5 ಲಕ್ಷ ರೂಪಾಯಿ ಆಗ್ತದೆ. ಯಾಕಂದ್ರೆ ಲಾಸ್ ಅನ್ನೋದಿಲ್ಲ, 12 ತಿಂಗಳು ಇರ್ತದೆ, ವಾರಕ್ಕೊಮ್ಮೆ 15 ದಿನಕ್ಕೊಮ್ಮೆ ಹರಿಲೇಬೇಕು ನೀವು, ನೀಟಾಗಿ ಕಾಯಿನೂ ಕೊಡ್ತದೆ. ಆ ಉದ್ದೇಶ ಇಟ್ಕೊಂಡು ಈ ಲಿಂಬೆ ಕೃಷಿ ನೀವು ಹೋಗ್ಬೋದು. ಯಾಕಂದರೆ ಖರ್ಚು ವೆಚ್ಚ ಭಾಳಷ್ಟು ಕಡಿಮೆ ಇರೋದ್ರಿಂದ ಪ್ರಾಫಿಟ್ಟೂ ಅಷ್ಟೇ ಅದ. ಮತ್ತು ಲೋಕಲ್ ಮಾರ್ಕೆಟ್ ಹಿಡ್ಕೊಂಡು ದೊಡ್ಡ ದೊಡ್ಡ ಮಾರ್ಕೆಟ್ವರೆಗೂ ಲಿಂಬೆ ಮಾರ್ಕೆಟ್ ಅದ. ಯಾಕಂದ್ರೆ ನೀವು ಲೋಕಲ್ನಾಗೂ ಬಳಸ್ತೀರಿ, ದೊಡ್ಡ ದೊಡ್ಡ ಎಲ್ಲದಕ್ಕೂ ಬಳಸ್ತೀರಿ, ಈ ಕಾಸ್ಮೆಟಿಕ್ಗೂ ಲಿಂಬೆ ಹೋಗೋದ್ರಿಂದ ದೊಡ್ಡ ಡಿಮ್ಯಾಂಡ್ ಅದ. ಯಾಕಂದ್ರೆ ನಮ್ಮ ಬಿಜಾಪುರದಿಂದ ಸಾಕಷ್ಟು ಟನ್ಗಟ್ಟಲೆ, 500,000 ಟನ್ಗಟ್ಟಲೆ ಕೇರಳ ಅಲ್ಲಿ ಇಲ್ಲಿ ಎಕ್ಸ್ಪೋರ್ಟ್ ಕೂಡ ಆಗ್ತದೆ. ಆ ಉದ್ದೇಶ ಇಟ್ಕೊಂಡು ಈ ಕಾಗಜಿ ಲಿಂಬೆ ಅಂದರೆ ಬೇರೆ ಲಿಂಬೆ ಸಾಕಷ್ಟು ಲಿಂಬೆಗಳದಾವೆ. ಈ ಕಾಗಜಿ ಲಿಂಬೆ ಕಂಟಿನ್ಯೂ ಬರೋದ್ರಿಂದ ಇದನ್ನೇ ಕ್ಲೋನಿಂಗ್ ಮೆಥಡ್ನಾಗ ಮಾಡಿದ್ದು ನಮ್ಮದು ಭಾಳಷ್ಟು. ನಮ್ಮ ಟೋಟಲ್ ಇಂಡಿಯಾದಾಗ ಫಸ್ಟ್ ಟೈಮ್ ಇದನ್ನು ಕ್ಲೋನಿಂಗ್ ಮೆಥಡ್ನಾಗ ಕಾಗಜಿ ಲೆಮನನ್ನು ಇಂಡಿಯಾದಾಗ ಫಸ್ಟ್ ಟೈಮ್ ಕ್ಲೋನಿಂಗ್ ಮೆಥಡ್ನಾಗ ಮಾಡಿದ್ದು ನಮ್ಮ ಬಾಲ್ಗೊಂಡ ನರ್ಸರಿಯಿಂದ ನಾವು ಮಾಡಿದ್ವಿ. ಅಲ್ಲಿ ನರ್ಸರಿ ಪ್ಲಾಂಟ್ಸು ಕೂಡ ತೋರಿಸ್ತೀನಿ ನಾನು ನಿಮಗೆ. ಆ ಉದ್ದೇಶ ಇಟ್ಕೊಂಡು ಇದನ್ನು ಕಮರ್ಷಿಯಲಿ ನಾವು ರೈತರು ಕೂಡ ನಾವು ಹಾಕೋಬೋದು ಅಂತ ಹೇಳ್ಬೋದು. ಈ ಸೈಡ್ ಬಂದುಬಿಟ್ಟು ಇದು ಸೀಡ್ಲೆಸ್ ಲೆಮನ್. ಸಾಕಷ್ಟು ಜನ ನೋಡ್ತಿರ್ಬೋದು ಸೀಡ್ಲೆಸ್ ಲೆಮನ್, ಬೀಜ ಇಲ್ಲದ ಲಿಂಬೆ ಅಲ್ಲೇ ಇಲ್ಲೇ ಎಲ್ಲೇ ನೋಡಿ ನನಗೆ ಕೇಳ್ತಿರ್ತದೆ, ಸೀಡ್ಲೆಸ್ ಲೆಮನ್ ಹಾಕೊಂಡು ಸರ್ ಭಾಳ ಬರ್ತದೆ ಕಾಯಿ, ಸಾಕಷ್ಟು ಕೊಡ್ತದೆ, ನೋಡ್ತಿರ್ಬೋದು ಸಾಕಷ್ಟು ಕೊಡ್ತದೆ. ಬಂದ್ಬಿಟ್ಟು ಇದಕ್ಕೆ ಮಾರ್ಕೆಟ್ ಇಲ್ಲ. ನೀವು ನೋಡ್ತಿರ್ಬೋದು ಒಂದು ಕಾಯಿ ಮೋಸಂಬಿ ಗಾತ್ರ ಬರ್ತದೆ, ಇನ್ನೂ ಕಾಯಿ ಕಡಿಮೆ ಸೈಜ್, ಮೋಸಂಬಿ ಗಾತ್ರ ಬರ್ತದೆ. ಕಾಯಿ ಸೈಜ್ ಜಾಸ್ತಿ ಇರೋದ್ರಿಂದ ಮಾರ್ಕೆಟ್ ಇಲ್ಲ ಟೋಟಲಾಗಿ. ಎರಡನೇದು ಬಂದ್ಬಿಟ್ಟು ಇದ್ರದ್ದು ಕೀಪಿಂಗ್ ಕ್ವಾಲಿಟಿ ಇಲ್ಲ. ಕಾಯಿ ಹರಿದ್ವಿ ಅಂದ್ರೆ ನಾವು ಈ ನಾರ್ಮಲ್ ಸೀಡ್ಲೆ ನಮ್ಮದು ಕಾಗಜಿ ಲೆಮನ್ ಬಂದ್ಬಿಟ್ಟು ಒಣಗ್ತಾ ಬರ್ತದೆ ಕಾಯಿ, ಇದು ಬಂದ್ಬಿಟ್ಟು ಕೊಳ್ಕೋತ ಹೋಗ್ತದೆ. ಕಾಯಿ ಕೊಳಿಬಾರ್ದು ಆ್ಯಕ್ಚುಲಿ, ಒಣಗ್ತಾ ಹೋಗ್ಬೇಕು. ಮತ್ತು ಇದ್ರದ್ದು ತೊಗಟಿ ಭಾಳಷ್ಟು ದಿಪ್ಪಿರ್ತದೆ, ತೊಗಟಿದ್ದು ಭಾಳಷ್ಟು ದಿಪ್ಪಿರೋದ್ರಿಂದ ಕೊಳಿತದೆ ಕಾಯಿ. ಆ ಉದ್ದೇಶ ಇಟ್ಕೊಂಡು ರಸ ಕಡಿಮೆ ಇರೋದ್ರಿಂದ ನಾವು ಸೀಡ್ಲೆಸ್ ಲೆಮನ್ ಇದು ಕಾಗಜಿ ಲೆಮನಿಗೆ ಹೋಗೋದು ಭಾಳ ಉತ್ತಮ. ಇದು ಒಂದು 50 ಗಿಡ ಹಚ್ಚಿದ್ವಿ ನಾವು, ಕಿತ್ತು ತೆಗೆದ್ಬಿಟ್ಟು. ಯಾಕೆ ತೆಗೆದ್ವಿ ಅಂದರೆ ಇದು ಮಾರ್ಕೆಟೇ ಇಲ್ಲ, ಸಾಕಷ್ಟು ಜನ ಇದನ್ನು ಹಚ್ಚಿ ಲಾಸ್ ಆದವರು ಇದ್ದಾರೆ. ಸ್ವಲ್ಪ ಇದನ್ನು ಅಪಪ್ರಚಾರನೂ ನಡೀತಿದೆ, ಅಂದರೆ ಸೀಡ್ಲೆಸ್ ಲೆಮನಿಗೆ ಮಾರ್ಕೆಟ್ ಅದ ಅಂತೇಳಿ, ಬಟ್ ಮಾರ್ಕೆಟ್ ಇಲ್ಲ. ಇದು ಬಂದ್ಬಿಟ್ಟು ಅದು ಆಸ್ಟ್ರೇಲಿಯಾದ ಲೆಮನ್ನು, ಆಸ್ಟ್ರೇಲಿಯಾ ಗುಡ್ಗಾಡ್ದಾಗ ಬೆಳೆಯೋದು. ಇದನ್ನು ಬಂದುಬಿಟ್ಟು ಪರ್ಷಿಯನ್ದವ್ರು ತೊಗೊಂಬಂದ್ಬಿಟ್ಟು ಡೆವಲಪ್ಮೆಂಟ್ ಮಾಡಿ ಅಲ್ಲಿ ಇದು ಕೊಟ್ಟರು. ಬಟ್ ಸ್ವಲ್ಪ ಮಾರ್ಕೆಟು ಭಾಳಷ್ಟು ಕಡಿಮೆ ಇರೋದ್ರಿಂದ ಕಮರ್ಷಿಯಲಿ ಯಾರೂ ಹೋಗೋಕೆ ಹೋಗ್ಬೇಡ್ರಿ. ಸಾಕಷ್ಟು ಜನ ಹಚ್ಚಿ ಕಿತ್ತು ತೆಗೆದವ್ರು ನಾವು ನೋಡಿವಿ. ನೀವು ಕಾಗಜಿ ಲೆಮನ್ ನಾರ್ಮಲಾಗಿ ನೀವು ಏನು ಡೈಲಿ ನೀವು ನಿಂಬೆ ಬಳಸ್ತೀರೋ ಅದೇ ನಿಂಬೆನ ಕಾಗಜಿ ಲೆಮನ್ನು ಅದನ್ನು ಹಚ್ಕೋರಿ, ನಿಮ್ಗೆ ಪ್ರಾಫಿಟ್ಟೂ ಆಗ್ತದೆ, ಲಾಭನೂ ಸಿಗ್ತದೆ ಅಂತ ಹೇಳ್ಬೋದು. ಇದು ಬಂದ್ಬಿಟ್ಟು ಜಪಾನ್ ರೆಡ್ ಅಂಥೇಳಿ ಪೇರು ನೋಡಿರ್ತೀರಿ, ಇಷ್ಟು ದಿನ ಸಾಕಷ್ಟು ಜನ ಪೇರು ಗೀರು ತಿಂದಿರ್ತೀರಿ. ಇದು ಸೀಡ್ಲೆಸ್ ಪೇರು, ಬೀಜನೇ ಇರೋದಿಲ್ಲ ಒಳಗಡೆ. ಇದು ಭಾಳಷ್ಟು ಅಲ್ಟಿಮೇಟ್ ಟೇಸ್ಟ್ ಇರೋದ್ರಿಂದ ಇದನ್ನು ಬಂದುಬಿಟ್ಟು 10 by 6 plantation ಮಾಡ್ಕೊಂಡಿದ್ವಿ. ಟೇಸ್ಟ್ ವೈಸ್ ಕೂಡ ಭಾಳಷ್ಟು ಅಲ್ಟಿಮೇಟ್ ಅದಂದರೆ ನಮಗೆ ನಾರ್ಮಲಾಗಿ ಪೇರು ಬ್ಯಾಸ್ರಾಗೋದು ಯಾವ ಉದ್ದೇಶಕ್ಕಂದ್ರೆ ಒಳಗಡೆ ಬೀಜ ಇರ್ತದೆ, ಅಂದರೆ ಹಾಡಿರ್ತದೆ, ಹಲ್ಲು ನೋವುತ್ತದ ಅನ್ನೋ ಉದ್ದೇಶಕ್ಕೆ ನಾವು ಪೇರು ಇಲ್ಲಿ ತನಕ ಅವಾಯ್ಡ್ ಮಾಡ್ಕೊಂಬಂದ್ವಿ. ಯಾಕಂದ್ರೆ ಪೇರು ಒಳಗೆ ಆ್ಯಪಲ್ಗಿಂತ ಡಬಲ್ ನ್ಯೂಟ್ರಿಯೆಂಟ್ಸ್ ಇದ್ರೂ ಸಹಿತ ನಾವು ಪೇರು ನಾವು ಇಲ್ಲಿ ಲೋಕಲ್ ಒಳಗೆ ಬೆಳೆದ್ರು ಸಹಿತ ಅದನ್ನ ಎಲ್ಲೋ ನಾವು ಇಲ್ಲ ಸಂಬಂಧಿಕರ ಮನೆಗೆ ಹೋಗ್ತೀವಿ ಅಂದರು, ಹಾಸ್ಪಿಟ್ಲಿಗೆ ಹೋಗ್ತೀವಿ ಅಂದ್ರೂ ಯಾರೂ ಒಯ್ಯಂಗಿಲ್ಲ. ಯಾಕೆ ಒಯ್ಯಂಗಿಲ್ಲ? ಉದ್ದೇಶ ಇದ್ರೊಳಗೆ ಬೀಜ ಇರ್ತದೆ, ಹಾಡಿರ್ತದೆ ಅನ್ನೋ ಉದ್ದೇಶಕ್ಕೆ. ಬೀಜನೇ ಇಲ್ಲಪ್ಪ ಅಂದಾಗ ಭಾಳಷ್ಟು ಅಲ್ಟಿಮೇಟ್ ಟೇಸ್ಟ್ ಕೂಡ ಅಷ್ಟು ಅಲ್ಟಿಮೇಟ್ ಅದ ಜಪಾನ್ ರೆಡ್ ಅಂತೇಳಿ. ಇದು ನಾವು ಈ ಗುಜರಾತಿಂದ ತರಿಸಿದ್ವಿ. ಭಾಳಷ್ಟು ಚೆನ್ನಾಗಿ ಕೂಡ ಡೆವಲಪ್ಮೆಂಟ್ ಕೂಡ ಐತೆ, ಭಾಳಷ್ಟು ಸ್ಪೀಡಾಗಿ ಡೆವಲಪ್ಮೆಂಟ್ ಐತೆ. ಅಂದರೆ ಸ್ಲೋ ಇಲ್ಲ ಡೆವಲಪ್ಮೆಂಟ್. ನಾವು ಉಳ್ಕಿದ ವೆರೈಟಿ ನೋಡಿದರೆ ಸ್ಲೋ ಅದ, ಈ ವೆರೈಟಿ ಬಂದುಬಿಟ್ಟು ಭಾಳಷ್ಟು ಸ್ಪೀಡ್ ಅದ. ಈ ಸದ್ಯಕ್ಕೆ ದೊಡ್ಡ ಮಾರ್ಕೆಟ್ ಸೃಷ್ಟಿ ಆಗೋದು ಅದು ಈ ಸದ್ಯಕ್ಕೆ. ಯಾಕಂದ್ರೆ ನೀವು ನಾರ್ಮಲಾಗಿ ಮಾರ್ಕೆಟ್ ನೋಡಿದ್ರೆ ಒಂದು 10 ರೂಪಾಯಿ 20 ರೂಪಾಯಿ ಜಾಸ್ತಿನೇ ಹೋಗ್ತದೆ. ಯಾಕಂದ್ರೆ ಬೀಜನೇ ಇಲ್ಲಪ್ಪ ಅಂದಾಗ ಜನ ಅಟ್ರ್ಯಾಕ್ಟ್ ಆಗ್ತದೆ ತಿನ್ನಾಕ, ತಿಂದು ನೋಡ್ತದೆ. ಯಾಕಂದ್ರೆ ಇದ್ರದ್ದು ಟೇಸ್ಟ್ ಕೂಡ ಅಷ್ಟೇ ಅದ, ಒಳಗಡೆ ಕಟ್ ಮಾಡಿದ್ರು ಕಲ್ಲಂಗಡಿ ಸೇಪ್ ಅದ ಕಲರು, ಆ ಉದ್ದೇಶ ಇಟ್ಕೊಂಡು ಅಟ್ರಾಕ್ಟಿವ್ ಆಗಿ ಅದ. ಇದನ್ನೊಂದು 500 ಗಿಡ ಪ್ಲಾಂಟೇಷನ್ ಮಾಡೀವ್ರಿ ಇಲ್ಲಿ.